ಒಬ್ಬನೇ ಗಂಡ, ಇಬ್ಬರು ಹೆಂಡತಿಯರು. ನಡೆಯುತ್ತಿತ್ತು ಪ್ರತಿದಿನ ಹೈಡ್ರಾಮಾ. ಯಾರಿಗೆ ಸೇರಬೇಕು ಈ ಪತಿರಾಯ? ಜಗಳ ತಾರಕಕ್ಕೇರಿತ್ತು, ಪೊಲೀಸರೇ ಕೈ ಚೆಲ್ಲಿದ್ರು. ಕೊನೆಗೆ ಗ್ರಾಮದ ಮುಖಂಡರು ಸೇರಿ ನೀಡಿದ ಆ ಒಂದು ತೀರ್ಪು ಕೇಳಿದ್ರೆ ನೀವು ದಂಗಾಗ್ತೀರಾ. ಆಸ್ತಿ ಪಾಲಾಗೋದನ್ನ ನೋಡಿದ್ದೀರಾ, ಮನೆ ಪಾಲಾಗೋದನ್ನ ಕೇಳಿದ್ದೀರಾ, ಆದ್ರೆ ಇಲ್ಲಿ ಸ್ವತಃ ಗಂಡನೇ ಪಾಲಾಗಿದ್ದಾನೆ. ಸೋಮವಾರದಿಂದ ಬುಧವಾರದವರೆಗೆ ಒಬ್ಬಳಿಗೆ, ಗುರುವಾರದಿಂದ ಶನಿವಾರದವರೆಗೆ ಮತ್ತೊಬ್ಬಳಿಗೆ. ಆದರೆ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಭಾನುವಾರ ಮಾತ್ರ ಗಂಡನಿಗೆ ಫ್ರೀಡಮ್. ಆ ಒಂದು ದಿನ ಆತ ಯಾರ ಗುಲಾಮನೂ ಅಲ್ಲ. ಇತಿಹಾಸದಲ್ಲೇ ಮೊದಲು ಗಂಡನಿಗೂ ಸಿಕ್ಕಿದೆ ಅಧಿಕೃತ ವೀಕ್ ಆಫ್. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.